ಎಲ್ಲ ಆನೆಗಳನ್ನ ನೋಡಬಹುದಾಗಿತ್ತು. ಆದ್ರೆ Abhimanyu ಮತ್ತೆ Bheema ಮಹೇಂದ್ರನ ನೋಡಕ್ ಆಗ್ತಿಲ್ಲ. ಕಾರಣ ಏನಕ್ಕೆ ಅಂದ್ರೆ ಅದು ಮತ್ತಿಗೋಡು ಕ್ಯಾಂಪ್ ಒಳಗಡೆ ವಿಸಿಟರ್ಸ್ ಅಲೋ ಮಾಡ್ತಾ ಇರಲಿಲ್ಲ. ಆದ್ರೆ ಇದೀಗ ಕಂಪ್ಲೀಟ್ ಆಗಿ ಪ್ರವಾಸಿಗರಿಗೆ ಅಂತಾನೆ ಕಂಪ್ಲೀಟ್ ಆಗಿ ಆಯೋಜನೆ ಆಗಿದೆ. ಎಲ್ಲಾ ರೀತಿಯ ಓಪನಿಂಗ್ ಕೂಡ ಆಗಿದೆ. ಯಶಸ್ವಿಯಾಗಿ ಉದ್ಘಾಟನೆಯನ್ನು ಕೂಡ ಮಾಡುತ್ತಾರೆ ದೊಡ್ಡವರು. ಸೊ ಹೀಗಾಗಿ ಮತ್ತಿಗೋಡು ಕ್ಯಾಂಪ್ಗೆ ಈಗ ಜನರು ಕೂಡ ಹೋಗ್ಬೋದು, ಜನಸಾಮಾನ್ಯರು ಕೂಡ ಹೋಗಿ ಒಳಗಡೆ ವಿಸಿಟ್ ಮಾಡಿ ಬೇರೆ ಬೇರೆ ಆನೆಗಳನ್ನು ಸಹ ನೋಡ್ಬೋದು. ಒಟ್ಟು ಹದಿನೇಳು ಆನೆಗಳಿದಾವೆ. ದುಬಾರೆ ಕ್ಯಾಂಪ್ಗೆ ಯಾವ ರೀತಿ ಜನರು ಭೇಟಿ ಕೊಡ್ತಾರೆ ಅದೇ ರೀತಿ ಪ್ರವಾಸಿಗರು ಈಗ ಮತ್ತಿಗೋಡು ಕ್ಯಾಂಪ್ಗೆ ಟಿಕೆಟ್ ಅನ್ನ ತಗೊಂಡು ಒಳಗಡೆ ಹೋಗಿ ವಿಸಿಟ್ ಮಾಡ್ಬೋದು. ಆ ಮೇವನ್ನು ಕೂಡ ತಿನ್ನಿಸ್ಬೋದು, ಎಲ್ಲ ಆನೆಗಳನ್ನ ನೋಡ್ಬೋದು. ಮುಖ್ಯವಾಗಿ Bheema ಆಗಿರ್ಬೋದು, Abhimanyu, ಮಹೇಂದ್ರ, ಇನ್ನ ಬೇರೆ ಬೇರೆ ಆನೆಗಳಿದಾವೆ. ಸೊ ಎಲ್ಲ ಆನೆಗಳನ್ನು ಕೂಡ ನೋಡ್ಬೋದು. ಜೊತೆಗೆ Abhimanyu ಬೆಸ್ಟ್ ಫ್ರೆಂಡ್ಸ್ ಕೂಡ ಅಲ್ಲಿ ಇರ್ತಾರೆ. ಸೊ Abhimanyu ಶಿಷ್ಯಂದ್ರು ಇರ್ತಾರೆ. ಸೊ ಎಲ್ಲ ಆನೆಗಳನ್ನು ಕೂಡ ಅಲ್ಲಿ ನೋಡ್ಬೋದು. ಸೊ ಪ್ರತ್ಯೇಕವಾದಂತ Abhimanyu ಜಾಗ ಯಾವ ರೀತಿ ಇದೆ ಎಲ್ಲವನ್ನೂ ಕೂಡ ನೋಡ್ಬೋದು. ಜೊತೆಗೆ ವಸಂತಣ್ಣ ಆಗಿರ್ಬೋದು, ಪ್ರತಿಯೊಬ್ಬರನ್ನು ಕೂಡ ಮಾತನಾಡಿಸ್ಬೋದು. ಸೊ ಈಗ ಬಹಳಷ್ಟು ರೀತಿಯಲ್ಲಿ ಅದ್ದೂರಿ ಒಂದು ವೆಚ್ಚದಲ್ಲಿ ಖರ್ಚು ಮಾಡಿ ಒಂದು ಕ್ಯಾಂಪ್ ಅನ್ನು ಕೂಡ ಓಪನ್ ಮಾಡಿದ್ದಾರೆ. ಪ್ರವಾಸಿಗರಿಗೆ ಎಂಟ್ರಿ ಕೂಡ ಇದೆ. ಎಂಟ್ರಿ ಫೀಸ್ ಅನ್ನ ತಗೊಂಡು ಒಳಗಡೆ ಹೋಗ್ಬೇಕಾಗುತ್ತೆ. ಚೆನ್ನಾಗಿರುವಂತ ಮತ್ತಿಗೋಡು ಕ್ಯಾಂಪ್ ಇದಾಗಿರುತ್ತೆ. ಒಂದು ದೊಡ್ಡ ಕ್ಯಾಂಪ್ ಇದಾಗಿರುತ್ತೆ. ಬಹಳಷ್ಟು ರೀತಿಯಲ್ಲಿ ಪ್ರಖ್ಯಾತಿಯನ್ನ ಪಡೆದುಕೊಂಡಿದೆ. ಬಹಳಷ್ಟು ರೀತಿಯಲ್ಲಿ ಹೆಸರು ಕೂಡ ಒಂದು ಮತ್ತಿಗೋಡು ಕ್ಯಾಂಪ್ ಇದೆ. ಯಾಕೆಂದ್ರೆ ಸಾಕಷ್ಟು ಒಳ್ಳೊಳ್ಳೆ ಆನೆಗಳು, ಫೇಮಸ್ ಆನೆಗಳು ಈ ಒಂದು ಕ್ಯಾಂಪ್ ನಲ್ಲಿ ರೆಡಿ ಆಗಿದಾವೆ. ಅದರಲ್ಲಿ ಮುಖ್ಯವಾಗಿ Abhimanyu ಆಗಿರ್ಬೋದು, Arjuna ಆಗಿರ್ಬೋದು, ಇನ್ನ ಒಳ್ಳೊಳ್ಳೆ ಆನೆಗಳು ಈ ಒಂದು ಕ್ಯಾಂಪ್ ನಲ್ಲಿ ರೆಡಿ ಆಗಿರೋದು. ಹೀಗಾಗಿ ಬಹಳಷ್ಟು ಹೆಗ್ಗಳಿಕೆ ಒಂದು ಮತ್ತಿಗೋಡು ಕ್ಯಾಂಪ್ಗೆ ಇದೆ. ಹೀಗಾಗಿ ನೆಕ್ಸ್ಟ್ ಟೈಮ್ ದುಬಾರೆಗೆ ಹೋದಂತ ಟೈಮ್ ನಲ್ಲಿ ಅದೇ ರೀತಿ ಇದಕ್ಕೂ ಕೂಡ ಮತ್ತಿಗೋಡು ಕ್ಯಾಂಪ್ ಕೂಡ ಪ್ಲಾನ್ ಮಾಡ್ಕೊಂಡು ಹೋಗ್ಬೋದು, ವಿಸಿಟ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. Abhimanyu ಅಲ್ಲೇ ಇರೋದು. Abhimanyu ವಾಸಸ್ಥಳ, ಭೀಮನ ವಾಸಸ್ಥಳ ಕೂಡ ಅಲ್ಲೇ ಆಗಿರುತ್ತೆ.